ಹೂವ ಮಾಲೆ ಅಕ್ಕ ಇವ್ರಿ ಅಣ್ಣಾರ, ಇವು ಮೂವತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಮಾರಿ.
ಓ ಅಕ್ಕೋರ ಹ್ಯಾಂಗೆ ರೀ ಇದು ಕೊಡ್ರಿ, ಒಂದು ಮೊಳ ಕೊಡ್ರಿ.
ಒಂದು ಮೊಳ ಕೊಡ್ರಿ,
ಹಾಂ
ತಗೋರಣ್ಣ. ಇಪ್ಪತ್ತು ರೂಪಾಯಿ ಕೊಡ್ರಿ ಅಣ್ಣ.
ಇದೇನು ರೀ ಒಂದು ಮೊಳ ಅಂತೇಳಿ ಒಂದು ಚೋಟ್ ಕೊಟ್ರಲ್ಲ, ಈ ಯಾಕಡೆಯಿಂದ ಮೊಳ ಒಂದು ಮೊಳ ಅನ್ಸಕತ್ತದ ರೀ ನಿಮ್ಗೆ?
ಒಂದು ಮೊಳ ಐತ್ರಿ ಅಣ್ಣ ಅದು. ಅಷ್ಟೇ ರೀ ಮೊಳ ಅದು, ಅಷ್ಟೇ ರೀ ಮೊಳ.
ಹಾಂ,
ನನ್ನ ನನ್ನ ಮೊಳ ಅಷ್ಟೇ ರೀ.
ನಿಮ್ಮ ಮೊಳ ಅಲ್ರಿ, ನಮ್ಮ ಮೊಳ ನೋಡ್ರಿ ಇಟ್ಟುದ ಅಲ್ಲಿ. ಇಲ್ಲಿ ಇಟ್ಟ ಬಂದ್ರೆ ಹ್ಯಾಂಗೆ ಮಾಡೋದು? ಎಲ್ಲ
ನಿಮ್ಮ ಮೊಳ ಅಷ್ಟಾದ್ರೆ ನಮ್ಮ ಮೊಳ ಅಷ್ಟೇ ರೀ ಅಣ್ಣಾರ.
ಓ ಹಿಡ್ರಿ, ಬ್ಯಾಡ ಹಿಡ್ರಿ.
ಅಯ್ಯೋ ತಗೋರಿ ಅಣ್ಣಾರ, ಬೋಣಿಗೆ ಐತಿ, ಇಪ್ಪತ್ತು ರೂಪಾಯಿ ಕೊಡ್ರಿ.
ಬೋಣಿಗೆ ಅಲ್ರಿ, ಕಟ್ ಮಾಡೋದು ಕಟ್ ಮಾಡ್ರಿ ಸಲ ಉದ್ದರ ಕಟ್ ಮಾಡ್ರಿ. ಇಪ್ಪತ್ತು ರೂಪಾಯಿ ಕೊಡ್ತೀನಿ ರೀ ನಾನು ನಿಮ್ಗೆ. ಏ
ನನ್ನ ಮೊಳ ಅಷ್ಟೇ ಐತ್ರಿ, ಕಟ್ ಮಾಡೇನಿ, ಇಪ್ಪತ್ತು ರೂಪಾಯಿ ಕೊಡ್ರಿ ಬೋಣಿಗೆ.
ಅಲ್ರಿ, ಮತ್ತೆ ಎಲ್ಲರಿಗೆ ಹಿಂಗೆ ಇದು ಮಾಡ್ಕೊಂಡ್ರೆ ಹೆಂಗೆ? ಇದು ಇದು ಮಳರೆ ಬರ್ರಿ ಚೆಕ್ ಮಾಡ್ಸು. ಮೇಲೆ ಏರಿಯಾದಾಗ ನಾಲ್ಕು ಮಂದಿ ಹೆಣ್ಮಕ್ಳು ಕೇಳು ಮತ್ತೆ.
ಇಲ್ರಿ ನನ್ನ ಮೊಳ ಅಷ್ಟೇ ಐತ್ರಿ, ಬೇಕಾದ್ರ ಕೇಳ್ಬರ್ರಿ, ದಿನ ಇಲ್ಲೇ ಹೋಗಿ ಕೊಡ್ತೀನಿ ರೀ. ಕೊಡ್ರಿ ಅಣ್ಣ, ರೊಕ್ಕ ಕೊಡ್ರಿ ಬೋಣಿಗೆ.
ತಡಿವೇ, ಕರೆಕ್ಟಾಗಿ ತಿದೂರ ಮಾಡ್ತೀನಿ.
ಯಪ್ಪ ನಾ ಮತ್ತೆ ವ್ಯಾಪಾರಕ್ಕೆ ಹೋಗ್ಬೇಕಪ್ಪ, ನೀ ಇಲ್ಲೇ ಅಳತಿ ಮಾಡ್ಕೊಂಡ್ ಕುಂತ್ರಿ ಹಂಗ? ನಾ ಮೊಳ ಕೊಟ್ಟಿನಿ ನನ್ನ ಮೊಳಲ್ಲೇ. ಅಣ್ಣಾರ ಭಾಳ ವಿಚಾರ ಮಾಡಕ್ ಹೋಗ್ಬೇಡ್ರಿ, ನಾ ಮುಂದ್ ಹೋಗ್ಬೇಕ್ರಿ, ಹೂವೆಲ್ಲ ಒಣಗ್ತಾವ್, ಕೊಡ್ರಿ ಬೋಣಿಗೆ ಐತಿ, ಕಿರಿಕಿರಿ ಮಾಡಕ್ ಹೋಗ್ಬೇಡ್ರಿ.
ಅಲ್ರಿ, ಇದನ್ನ ಗಾಡ್ಯಾಗ ಎಲ್ಲಿ ಸಿಗಿಸ್ಬೇಕು? ಗಾಡ್ಯಾಗ ಸಿಗಿಸ್ಲು ಅಥವಾ ಕಿವ್ಯಾಗ ಸಿಗಿಸ್ಲೋ ವಿಚಾರ ಮಾಡಕತ್ತೀನಿ. ಇದು ಎಷ್ಟು?
ನೀವ್ ಎಲ್ಲಾರ ಹಾಕೋರಿ ಅಣ್ಣಾರ, ಹೂ ಬಾಡ್ತಾವ್, ನಮ್ಮ ಬ್ಯಾರೆ ಮನಿಗೆ ಹೋಗಿ ಕೊಡ್ಬೇಕ್ರಿ, ಮತ್ತ ಅವ್ರು ಲೇಟ್ ಆದ್ರ ಬೈತಾರ್ರಿ. ಕೊಡ್ರಿ ಅಣ್ಣಾರ. ಅಣ್ಣಾರ
ಹೂವ ರೀ ಹೂವ, ಹೂವ ಮಲ್ಗೆ ಹೂವ, ಕನಕಾಂಬ್ರಿ, ಕಾಕಡ ಹೂವ ರೀ ಹೂವ.
ಓ ಅಕ್ಕ ಬರ್ರಿ, ಒಂದು ಮೊಳ ಹೋಗಿ ಕೊಡ್ರಿ.
ಅಣ್ಣ ಹಾ
ಅಣ್ಣಾರ ನಮ್ಗೆ ರೊಕ್ಕ ಕೊಡ್ರಿ, ಓಕೆ ಮುಂದಿನ ಮನೆಗೆ ಹೋಗ್ಬೇಕು, ಕೊಡ್ರಿ ಅಣ್ಣ.
ಕೊಡ್ತೀನಿ ಕೊಡ್ತೀನಿ ತಡ್ರಿ, ಇಪ್ಪತ್ತಲ್ಲಿ ನಲವತ್ತು ಕೊಡ್ತೀನಿ. ಸಮಾಧಾನ ಸಮಾಧಾನ ಸಮಾಧಾನ.
ಅವ್ರ ಪೂಜೆಗೆ ಹೊತ್ತಕತ್ತಂತಾರ್ರಿ ಅಣ್ಣಾರ, ಕೊಡ್ಬೇಕು ಕೊಡ್ರಿ, ಇಪ್ಪತ್ತು ರೂಪಾಯಿ ಕೊಡ್ರಿ, ಬೋಣಿಗೆ ಐತಿ ಅಣ್ಣಾರ.
ತಡಿ ಕೊಡ್ತೀನಿ ತಡಿ ನಾನು.
ಅಲ್ರಿ ಇವು ಕೆಂಪು ಕೊಡ್ಲೇನ್ರಿ?
ಹತ್ತು ರೂಪಾಯಿ ಹೆಚ್ಚು ಕೊಡ್ತೀನಿ, ಐವತ್ತು ಕೊಡ್ತೀನಿ.
ಆ ಕೊಡ್ರಿ, ತಗೋರಿ
ಏಟ್ರಿ ಒಂದು ಮೊಳಕ್ಕೆ ಇಪ್ಪತ್ತಿಲ್ಲ ರೀ?
ಇಪ್ಪತ್ತಣ್ಣ. ಹಾ
ಅಣ್ಣಾರ, ಕೊಡ್ರಿ ಇಪ್ಪತ್ತು ರೂಪಾಯಿ ಕೊಡ್ರಿ ಅಣ್ಣ. ಅಣ್ಣ ರೀ ಏನ್ ವಿಚಾರ ಮಾಡತ್ತೀರಿ, ನಾ ಮುಂದಿನ ಮನೆಗೆ ಹೋಗ್ಬೇಕ್ರಿ ಅಣ್ಣ, ಬೋಣಿಗೆ ಐತಿ, ಕಿರಿಕಿರಿ ಮಾಡ್ಕೊಬಿಡ್ರಿ, ಕೊಡ್ರಿ.
ಬೇ ನಿನ್ ನೋಡು ಬೇ, ನಿನ್ನ ಮೊಳ ನೋಡು, ಇವಕಿನ ಮೊಳ ನೋಡಿ ಇಲ್ಲಿ ಹೆಂಗದ.
ನನ್ನ ಮೊಳ ಅಷ್ಟೇ ರೀ ಅಣ್ಣ. ಅಣ್ಣಾರ ಕೊಡ್ರಿ ಅಣ್ಣಾರ, ಬಡವ್ರು ರೀ ಅಣ್ಣಾರ, ಬಡವ್ರ ರೊಟ್ಟಿ ಮೇಲೆ ಕಾಲ್ ಕೊಡಕ್ ಹೋಗ್ಬೇಡ್ರಿ ಅಣ್ಣಾರ, ಕೊಡ್ರಿ.
ಮತ್ತು ನಿಮ್ಮ ಹೂ ಬೇಡ ನಮಗೆ, ನಿಮ್ಮ ತೋದ್ ನೋಡ್ರಿ ರೇಟ್ ಇಪ್ಪತ್ತು ತಗೋರಿ ಇಪ್ಪತ್ತು ರೂಪಾಯಿ.
ಅಲ್ಲಿ ಕಟ್ ಮಾಡೇನ್ರಿ. ಓ ಯವ್ವ ಬಾ ಇಲ್ಲಿ ನಿಂದ್ರ, ನೀ ನನ್ನ ಏರಕ್ಕೆ ಯಾಕೆ ಬಂದಿ ಇಲ್ಲಿ?
ನೀನು ಅಗ್ರಿಮೆಂಟ್ ಮಾಡ್ಕೊಂಡಿಯ ನಿನ್ನೆ ಏರಿಯಾ ಅಂತ?
ಅಗ್ರಿಮೆಂಟ್ ಅಲ್ಲ, ನಾನೆಲ್ಲ ಓಣ್ಯಾಗ ಕೊಡೋದು ನಾನೇ ಇಲ್ಲಿ.
ವ್ಯಾಪಾರ ಅಂದ್ಮೇಲೆ ಯಾವ ಊರಾದ್ರೇನು, ಯಾವ್ದು ಏರಿಯಾ ಆದ್ರೇನು, ಎಲ್ಲಿ ಬೇಕಾದ್ರೆ ವ್ಯಾಪಾರ ಮಾಡ್ಬೋದು. ಏನು ಹುಡ್ದಾರ ಕಟ್ಟಿಯ ನೀನು
ನಾ ಹೇಳೇನಿ ನಿನಗೆ ಮೊದ್ಲೇ ಹೇಳಿ,
ಬರೋಬರ್ ಬರೋಬರ್ ಹೇಳಿ.
ನಿನ್ನ ಊರಂತ?
ಉಡ್ದಾರ ಕಟ್ಟಿಲ್ಲ, ಇಡೀ ಇದಕ್ಕ ಹಗ್ಗ ಕಟ್ಟಿ ನಾನು.
ತೋರ್ಸ್ ಬಾ, ಕಟ್ ಮಾಡ ಸಿಟ್ನಿ.
ತೋರ್ಸ್ಲ ನಿನಗ? ನಾ ಮೊನ್ನೆ ಹೇಳೇನಿಲ್ಲ ಈ ಏರಿಯಾಕ್ ಬರ್ಬೇಡ ಅಂತ. ನಡಿ ನಡಿ, ತಾ ಇಪ್ಪತ್ತು ರೂಪಾಯಿ ತಗೋ, ಇದ್ ಮಳ ತಾ ಕೊಡ.
ಏಯ್ ಹೋಗು, ನೀನು ಎಷ್ಟು ವ್ಯಾಪಾರ ಮಾಡ್ತೀಯ ನನಗೆ ಅಷ್ಟೇ.
ಏ ಅಣ್ಣ ಅಣ್ಣಾರ ಕಿರಿಕಿರಿ ಮಾಡಕ್ ಹೋಗ್ಬೇಡ್ರಿ, ತಗೋರಿ ಇಪ್ಪತ್ತು ರೂಪಾಯಿ ಕೊಡ್ರಿ.
ಏಯ್ ನಡಿ.
ಏ ಹೆಂಗೆ ಹೆಂಗೆ ಮಾತಾಡ್ತಿ ಬೇ? ತೊಗೊಂಡು ಏನು ಮಾಡಿ ಎಲ್ಲ ಹಾಕೊಳ್ಳೋದನ್ನ?
ನೀ ಎಲ್ಲಾರ ಹಾಕೋಪ, ನನಗೆ ಗೊತ್ತಿಲ್ಲ, ಇಪ್ಪತ್ತು ರೂಪಾಯಿ ಕೊಡು ಪಟ್ಟನ.
ಏ ಏನು ಕಟ್ ಬಾಯ್ ಮಾಡ್ತಿ ಬನ್ನಿ.
ಅಣ್ಣಾರ ಕೊಡ್ರಿ, ಹಂಗ ಮಾಡಕ್ ಹೋಗ್ಬೇಡ್ರಿ, ನಾ ಏನ್ ಹೇಳತ್ತೇನ್ರಿ ನಿಮ್ಗ?
ಏ ನೋಡಿ ಬೇ, ಅರ್ಧ ರೇಟ್ ಕೊಡ್ತೀನಿ ನೋಡ.
ಅರ್ಧ ರೇಟ್ ಕೊಡ್ತೀರಿ?
ಹಾಂ ಅಷ್ಟೇ, ಅರ್ಧ ರೇಟ್ ಕೊಡವ.
ನಮಗ ಆಗೋದಿಲ್ರಿ, ನಾ ಮಳ ಹರ್ದೇನ್ರಿ, ಈಗ ಕೊಡ್ಬೇಕ್ರಿ ನನ್ಗೆ ಇಪ್ಪತ್ತು ರೂಪಾಯಿ.
ಏ ಏನು ಕಿರಿಕಿರಿ ಒಮ್ಮರ ಮುಂದೆ ಮುಂದೆ ಒಳ್ಳೆ ಆಯ್ತಲ್ಲ ಇದು.
ಕಿರಿಕಿರಿ ಅಲ್ರಿ, ನಾ ಕಟ್ ಮಾಡೇನಿ, ಈಗ ಕೊಡಬೇಕಾ ಇಪ್ಪತ್ತು ರೂಪಾಯಿ?
ಹಿಡಿ ಇಪ್ಪತ್ತು ರೂಪಾಯಿ ತಗೋ, ನಾ ಬರಕ್ಕೆ ಹೋಗ್ಬೇಡಿ ಕಡೆ ಮನೆ ಕಡೆನೇ.
ಹ್ಮ್ ಆಕ್ಯಾಬೇಕು ಬಂದ್ ವ್ಯಾಪಾರ ಹಾಳು ಮಾಡಕಂತಂದ್ ಬಂದ್ಲಿ ಈಗ ಆಕಿನ್ ಬಿಡುದಿಲ್ಲ, ಈಗ ಏರ್ಯಾಕ್ ಹೋದ್ಲನ.
ಹೂವ ಹೂವ ಹೂವ.
ಓಯ್ ಹೂವಮ್ಮ ಹೂವ, ನಿಂದ್ರಿಲಿ ನಿಂದ್ರಿಲಿ. ಅಲ್ಲ ನಿಂಗ್ ಹೇಳ್ತೇನಿಲ್ಲ, ಈ ಏರಿಯಾದಾಗ ಮಾರಕ್ ಬರಕ್ ಹೋಗ್ಬೇಡ ಅಂತೇಳಿ ಎಲ್ಲ ನಂದ ಐತಿ ಇಲ್ಲಿ. ನಿನಗ್ ಒಂದ್ಸರಿ ಹೇಳಿದ್ರ ಅರ್ಥ ಆಕೈತಿಲ್ಲ, ಹೇಳ್ಬೇಡ ಅಂತಂದ್ ಹೇಳೇನಿಲ್ಲ ನನ್ನ ಓಣ್ಯಾಗ.
ಏ ವ್ಯಾಪಾರದ ವಿಷಯಕ್ಕೆ ಬರಬೇಡ ನೀವು, ನಂಗೆ ಬಿಟ್ಟು ಬಿಡ್ತೀನಿ ನಾನು.
ಏನ್ ಬಿಟ್ಟು ಬಿಡ್ತೀನಿ, ನಾನ ಬಿಟ್ಟು ಬಿಡ್ತೀನಿ.
ಏ ನೀನು ಹೋಗದ ವ್ಯಾಪಾರ ಮಾಡೋಣ ನೀವ್ರೆ ನಿನ್ನ ಜ ಕೂಟ ಜಗಳ ಆಡೋಣ.
ನನಗ ಹೊಡದ್ಲ, ಆಯ್ತು ತಡಿ, ನನಗ್ ಹೊಡೆದಿಲ್ಲ, ನನಗ ನನಗ್ ಹೊಡೆದಿಲ್ಲ, ನಮ್ಮ ಅಣ್ಣನ್ ಕರ್ಕೊಂಡ್ ಬರ್ತೀನಿ ನೋಡುವಂತೀನಿ.
ಏ ಹೋಗ, ಯಾವತ್ತು ನಾನು ಕರ್ಕೊಂಬ ಹೋಗ. ಏ ಹೋಗ ನಡಿ.
ನೀ ನನ್ನ ಹೂವು ಕಸ್ಕೊಂಡು ನನ್ನ ಹೊಡೆದು ಕಳ್ಸಾಳ. ನಮ್ಮ ಅಣ್ಣಗೆ ಹೇಳ್ತೀನಿ, ಅಣ್ಣ ನಾ ಹೂ ಮಾರಕ್ ಒಲ್ ಹೋಗ,
ಯಾಕೆ ಏನಾಯ್ತಮ್ಮ? ನಿಮ್ಮ ಯಾಕೆ ಅಳಾಕತ್ತಿ?
ನಾ ಬೋಣಿಗೆ ಮಾಡಕತ್ತೀನಲ್ಲೇ, ಹೊಡೆದ್ ಕಳ್ಸಾಳ ನನಗೊಬ್ಬೇಕಿ.
ಏನಾಯ್ತು? ಯಾರು ಹೊಡೆದ್ರು?
ಆಕಿ ಹೂ ಮಾರಕ್ ಬಂದಾಳಲ್ಲೇ, ನನಗ್ ಹೊಡೆದ್ ಕಳ್ಸಾಳ, ತಲೆಗ್ ಹೊಡೆದ್ ಕಳ್ಸಾಳ.
ನಿನಗೆ ಹೊಡೆದ್ಲ ಆಕೆ? ಎಲ್ಲಿ ಆಕೆ?
ಆ ಕಡೆ ಏರಿಯಾದಾಗ ಅದ ಅಣ್ಣ, ಹೊಸ್ದಾಗಿ ಬಂದಾಳಕಿ.
ಬಾ ಬಾ, ಬುಟ್ಟಿ ತೊಗೊಂಬ, ನಿನಗೆ ಹೊಡಿತಾಳ ಆಕಿ. ನೀ ಯಾರು ಬಾ ಆಕೆ, ಯಾವಾಗ ಆಕಿ ಬಾ.
ಅಲ್ಲದಾಳ್ ಬಾ ಹೋಗೋಣ.
ಮೂರು ವರ್ಷ ಆಯ್ತು ನಾವು ಹೂವು ಮಾರಕತ್ತೀವಿ, ನಿನಗೆ ಹೊಡಿತಾಳ ಆಕಿ.
ಅದಾಳ್ ಬಾ ಅಣ್ಣ ಆ ಏರಿಯಾದಾಗ ಅದ ಅಲ್ಲಿ ನಿಂತ ನೋಡ್ದ, ಹೂ ಮಾರಕತ್ತಾಳ ನೋಡು.
ಅಣ್ಣ ಇಪ್ಪತ್ತು ರೂಪಾಯಿದ
ಜಲ್ದಿ ನಡಿ, ಕೊಡ್ತಾಳಕಿ ಅವ್ರಿಗೆ, ಜಲ್ದಿ ಬಾ. ನಾ ದಿನ ನಾನ ಮಾರ್ತೀನಿ ಇಲ್ಲಿ.
ಏ ಅಭಿ, ಏ ಅಭಿ, ನಮ್ಮ ತಂಗಿ ಯಾಕೆ ಕೊಡ್ದಿ?
ಆ ಅಕ್ಕ
ನಮ್ಮ ತಂಗಿ ಯಾಕೆ ಕೊಡ್ದಿ ನೀನು?
ತಡ್ಕ.
ಹೂ ಕೊಡಾಕೋಬಿಡ, ನಾ ಕೊಡ್ತೀನಿ ಈಗ.
ಏ
ಅಣ್ಣ ನೋಡ್ದ ಹೂ ಕೊಟ್ಟ ಬಿಟ್ಟದ
ಹೇಳಪ್ಪ, ನಿಂದೇನ್ ಪ್ರಾಬ್ಲಮ್?
ಹುಡುಗಿ ಯಾಕೆ ಕುಡಿ? ಯಾಕೆ ಹುಡುಗಿ ಕೊಡ್ದಿ ನೀನು?
ಯಾಕೆ ನಾನು ವ್ಯಾಪಾರ ಮಾಡಕ್ಕೆಲ್ಲ?
ವ್ಯಾಪಾರ ಮಾಡಿ ಹೊಡೆದ ಯಾಕೆ ನೀ? ನೀ ಏನು ಜೋರು ಮಾಡಿದ್ರೆ ಹೊಡಿತೇನೆ ನೀನು?
ಆಕೆ ಎಷ್ಟು ಜೋರ್ ಮಾಡ್ತಾ ಗೊತ್ತಾ? ಏನ್ ಜೋರ್ ಮಾಡ್ತಾ ಕೇಳ.
ಸಣ್ಣ ಹುಡುಗಿ, ಸಣ್ಣ ಹುಡುಗಿ ಐತೆ ಅದು.
ಸಣ್ಣ ಹುಡುಗಿ, ಸಣ್ಣ ಹುಡುಗಿರ ಮನೆ ಒಳಗೆ ಕರ್ಕೊಂಡ್ ಇಟ್ಕ, ದೊಡ್ಡವ್ರನ್ನ ಕಳ್ಸು.
ಅಕ್ಕಿ ಯಾಕೆ ಹೊಡೆದ್ ನೀನು? ನೀ ಕರ್ಕೊಂಬ ದೊಡ್ಡವ್ರನ್ನ.
ಅಣ್ಣ.
ನೀ ನೀ ಬಿಡು, ಬುಟ್ಟಿ ಬಿಡು, ನೀ ನೀ ಬಿಡು ಬಿಡು, ಕೈ ಬಿಡು, ಹೇಳ್ತನ.
ನಾನೇನ್ ಅಕ್ಕಿ ತರ ಅಲ್ಲ ಬಿಡು, ನಾನು ನಮ್ಮ ಅಣ್ಣನ್ ಕರಿತೀನಿ
ಏ ನಿಮ್ಗೇನು ಗೊತ್ತಾಗಲ್ಲ ಬಿಡ್ರಿ ಅಣ್ಣ, ಇಲ್ಲ ನಮ್ಮ ಜಗಳ ಸುಮ್ ಸುಮ್ಮನೆ ಮಾತಾಡಿದ್ರ ನಡು ಬಂದಿಲ್ಲ. ಏ ಬಿಡ್ರಿ ಬಿಡ್ರಿ.
ಬಿಡಪ್ಪ.
ನೀ ವ್ಯಾಪಾರ ಮಾಡಿ, ನಿನ್ಗೆ ವ್ಯಾಪಾರ ಮಾಡಕ್ ಯಾರು ಬೇಡ ನಮ್ಮ ತಂಗಿಗೆ ಯಾಕೆ ಹೊಡೆದ್ ನೀನು?
ಆಕಿ ನನಗೆ ವ್ಯಾಪಾರ ಮಾಡಕ್ ಬಿಡ್ತಾ ಇಲ್ಲ ಅಣ್ಣ.
ಅಣ್ಣ ನನಗ್ ತಲೆಗೆ ಹೊಡ್ದಾಳ ಅಣ್ಣ.
ಏನ್ ಬಿಡ್ತಾ ಇಲ್ಲ? ತಲೆ ತಲೆ ಹೊಡಿತ ನೀನು?
ಎಷ್ಟ್ ದಿಮಾಕ ಮಾತಾಡ್ತಾ ಗೊತ್ತಾನು?
ಏನ್ ದಿಮಾಗ್ ಮಾತಾಡ್ತಾಳ?
ಇನ್ನೊಂದ್ ಎರಡ್ ಬಿಟ್ಟ ಕಳಿಸ್ತಿದ್ದೆ.
ನೋಡಣ್ಣ ನೀ ಇದ್ರು ನೋಡಣ್ಣ ನೀ ಇದ್ರು ಹಿಂಗ್ ಮಾತಾಡ್ತಾಳ.
ಒಂದ್ ಏಟ್ ಇಲ್ಲ, ಒಂದ್ ಏಟ್ ಹೊಡೆದಿಲ್ಲ ನಾವು. ಬಾ ನೀನ್ ಕರ್ಕೊಂಬ, ನೀ ಬಾ ಬಾ ಸೀತ,
ನಾ ಏನ್ ಮಾಡ್ಲಿ? ನೀನ್ ಹೊಡ್ದ.
ನಡಿ ಅಣ್ಣ
ಕರ್ಕೊಂಬ ಬಾ,
ಏ ನಿನ್ನ ವ್ಯಾಪಾರ ಮಾಡಕ್
ನೀ ಬಾ, ನೀ ಬಾ ನಡಿ, ನೀ ಬಾ ಸೀತ,
ಹೋಗ್, ನೀ ನನ್ನ ಕಸ್ಕೊಂತಿ.
ನಾನು ನಮ್ಮ ಅಣ್ಣ ಕರ್ಕೊಂಬರ್ತೀನಿ.
ಕರ್ಕೊಂಬ
ಏ ಕರ್ಕೊಂಬರ್ತ ಹೋಗು.
ಕರ್ಕೊಂಬ ಕರ್ಕೊಂಬ.
ಪುಟ್ಟಿನ ಕಸ್ಕೊಂಡ್ ಹೊಕ್ಕನತ. ಆಕಿಗಷ್ಟ ಅಣ್ಣ ಇರೋದು, ನನಗೇನಿಲ್ಲ. ಅಣ್ಣ ಅಣ್ಣ,
ಯಾಕೆ ಬೇಡ ದೊಡ್ಡ ಬಂದಿಲ್ಲ?
ಏ ಆಕೆ ಯಾವಕ್ಕೆ ಕುಳ್ಳಕ್ಕದಾಳ. ಆಕೆ ಅದ ಏರಿಯಾದಾಗ ಬಾಳ ವರ್ಷದಿಂದ ಹೂ ಮಾರ್ತಾಳಂತೆ.
ಹಾ,
ಅವ್ರ ಅಣ್ಣನ್ ಕರ್ಕೊಂಬಂದು ನನಗೆ ಆಕಿ ಫಸ್ಟ್ಗೆ ಜಗಳ ಆತಾಳು. ನೀ ಹಾ ನನ್ನ ಏರಿಯಾ ಇದು, ಎದಕ್ ಬಂದು ಹೂ ಮಾರಕತ್ತಿ ಅಂತ ಜಗಳ ಆಡಿದ್ಲು.
ನಿನ್ನ ಕೂಡ.
ಒಂಚೂರು ಇಷ್ಟು ಮುಟ್ಟಿನ ನೋಡು.
ಹಾ,
ಅದಕ್ಕ ಅವ್ರ ಅಣ್ಣನ್ ಕರ್ಕೊಂಬಂದು ನನ್ ಕೂಟ ಜಗಳ ಆಡಿ ಹೂವಿನ ಪುಟ್ಟಿನ ಎತ್ಕೊಂಡೋಗ್ಯಾನಾತ.
ನಡಿ, ರಕ್ತ ಕೊಡ್ತೀನಿ ಮಗನ ಯಾವನು.
ಬಾ ಅತ್ತಗಷ್ಟ ಆಕಿಗಷ್ಟ ನಾನು ಇರೋದು ಇಲ್ಲದಮ್ಮ, ನೋಡಿ ಬಾ ನಾನು.
ನಡಿ, ಭಾಳ ನನ್ನ ತಂಗಿಗೆ.
ಹಾ ಹೆಂಗ್ ಜೋರ್ ಮಾಡಿ ಗೊತ್ತಾ ಅಣ್ಣ ಆತ?
ಹಾ,
ನಡಿ ಐತ್ ಆತಗ. ಫಸ್ಟ್ ಆ ಕುಳ್ಳಿಗೆ ಹೊಡಿ. ಎಷ್ಟು ದಿಮಾಕ ಮಾಡ್ತಾ ಗೊತ್ತಾ ಆಕೆ?
ಕಲಾಶ ಮಾಡ್ತೀನಿ ಬಾ, ರಕ್ತ ಕೊಡ್ತೀನಿ ಮಕ್ಕಳವ್ರದ್ದು. ನಾನು ಕೂಡ
ಆಯ್ ಒಂದ್ ಮೊಳ ಕೊಳ್ಳ
ಎಲ್ಲಿ ಹೋಗ್ಯಾರ ಏನೋ, ಯಾವ ಓರ ಓಣೆಕ್ ಹೋಗ್ಯಾರ ಏನೋ ಅವ್ರು. ಅಯ್ಯ ಅಣ್ಣ ಇಲ್ಲದಳ ಕುಳ್ಳಿ.
ಸರಿ,
ಇವ್ರೇನ?
ಹಾ ಇವ್ರ ಇವ್ರ ನೋಡು.
ಇಪ್ಪತ್ತು ರೂಪಾಯಿ ಕೊಡ ಆಯ್. ಹ್ಮ್
ಹೇಯ್, ಯಾಕ ಹವಾಸಕ್ತಿ ನಮ್ಮ ತಂಗಿಗೆ?
ಯಾರಿಗೆ ಅವಾಜ್ ಹಾಕ್ಯಾರ?
ಏನು ಊರಿಗೆ ಹೊಡೆದ್ರ ಏನು ಮಗನೇ?
ನನಗೆ
ಅಣ್ಣ ಸೀದಾ ಮಾತಾಡು. ನಮ್ಮ ತಂಗಿ ಯಾಕೆ ಹೊಡೆದಾಳ ಕೇಳಕ್ಕೆ?
ಒಂದ್ ನಮ್ಮ ತಂಗಿ ಯಾಕೆ ಕಸ್ಕೊಂಬಂದಿನಿ ಹೂವ?
ಅಕ್ಕಿ ಯಾಕೆ ಹೊಡೆದಾಳ ಕೇಳಿ. ಹೊಡೆದಿದ್ದ ಕಸ್ಕೊಂಬಂದಿ ನಾನು.
ಯಾಕೆ ಹೊಡೆದಿವೆ?
ಆಕಿ ನನಗೆ ವ್ಯಾಪಾರ ಮಾಡಕ್ ಬಿಡಕತ್ತಿಲ್ಲ ಅಣ್ಣ.
ಅಕ್ಕಿ ಮಾತಾಡಕ್ ಬರಂಗಿಲ್ಲ, ಕೂಸದು.
ಅಯ್ಯೋ ಕೂಸಾರ್ ತೊಟ್ಲದ ತೂಗು.
ಕೂಸ ಇದು.
ಅಲ್ರಿ ಅಣ್ಣಾರ, ನಾವು ಅಲ್ಲಿ ತಡಿ ಅಣ್ಣ,
ಹ್ಞೂ ಬಾ ತೂಗ್ತೀನಿ ಬಾ, ನೀ ನಿನ್ನ ಹಾಕಿ ತೂಗ್ತೀನಿ.
ಏಯ್
ಸೀದಾ ಮಾತಾಡಕ್ಕೆ ಹೇಳು.
ನಾ ಮಾರ
ನೀ ಸೀದಾ ಮಾತಾಡ ಹೆಣ್ಮಕ್ಳಿಗೆ.
ಏನು ಆಕಿ ತೊಟ್ಟಲ ತೂಗ ಅಂದ್ರೆ ಏನ್ರಿ?
ಮತ್ತೆ ಕೂಸ್ ಅಂದೆ ಅಣ್ಣ.
ಕೂಸ ಇದಕ್ಕೆ ತೂಗ್ ಮೊದ್ಲ.
ಕೂಸೆ ಅದ ನಮಗ.
ನಾ ಮಾರ ಏರಿಯಾಕ್ ಯಾಕೆ ಬಂದ್ ಮಾರ್ಬೇಕು ನಿಮ್ ತಂಗಿ?
ಹಾ ಏನು ಲೈನ್ ಹಾಕೊಂಡ್ರೆ ನೀವು?
ಹೌದು, ಈ ಊರಿಗೆಲ್ಲ ನಾನ ಕೊಡ್ತೀನಿ ಹೂವು.
ಏ ಮನಿ ನಿಂದ ಇರ್ಬೋದು, ಊರ್ ನಿಂದ ಅಲ್ಲ.
ಊರ್ ನಂದ ಇದ್ದಂಗ ನಾ ಕೊಡ್ತೀನಿ ಅಂದ್ರೆ ನಂದ ಇದ್ದಂಗದ.
ಹಾ ಹಂಗ ನಾನ್ ಕೊಡ್ತಾನ ನಂದ.
ನೀ ಬೇರೆ ಊರಿಗೆ ಹೋಗಿ ಮಾರ, ಇಲ್ಲ ಯಾಕೆ ಬಂದಿ ನಮ್ಮೂರಿಗೆ?
ಏ ನೀ ಬೇರೆ ಊರ್ಗೋಗ,
ನೋಡೋಣ, ನಿನ್ ಮುಂದೆ ಇಷ್ಟೆಲ್ಲ
ಏ ಹೇಳ್ತೀನಿ ನಮ್ಮ ತಂಗಿಗೆ.
ನಿಂದ ಅಲ್ಲ ಊರು.
ಮಾಡ್ತಾಳಕಿ.
ಅಣ್ಣ ನಾ ಹೇಳಂಗಿಲ್ರಿ ನಮ್ಮ ತಂಗಿ, ನಾವು ಭಾಳ ದಿನ ವ್ಯಾಪಾರ ಮಾಡ್ಕೊಂಡ್ ಬರತ್ತೀರಿ. ಪಾಪ ಹುಡುಗಿ ಮಾಡ್ಕೊಂಡ್ ತಿನ್ನತ್ತದ ಆಕಿ ಈಗ.
ಅದೇ ನಾ ಭಿಕ್ಷೆ ಮಾಡತ್ತೇವನ?
ಅಲ್ರಿ ಮತ್ತೆ ನೀವು ಆಕೆ ಹುಡುಗಿ ಹೊಡಿದ ಹೆಂಗೆ ಹೇಳ್ರಿ ನೀವು?
ಯಾರು ಹೊಡೆದಾರ?
ಆಕಿ ಹೊಡೆದಾಳಲ್ರಿ,
ಯಾಕೆ ಹೊಡಿತಾಳ?
ನೋಡ್ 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 ಮತ್ತೆ
ಮತ್ತೆ ಹೊಡಿತಾಳ ನೋಡ್ರಿ. ನಾ ಹೊಡೆದ
ಏನು
ಹೊಡ್ಯಾಕ್ ಕುಂತಾಳ.
ಮಕ್ಕಳ ಅಣ್ಣ.
ತಿಳ್ದ ಹಿಂಗ?
ಮತ್ತೆ ನೀವು ಹೊಡೆಯತ್ರಿ ಹೇಳ್ತ ನೋಡ್ರಿ. ನಾ ತಂಗಿಗೆ ಹೊಡೆದಿದ್ದ ನಾ ಕಸ್ಕೊಂಬಂದಿ ನೋಡ್ರಿ ಅಣ್ಣ. ನಮ್ಮ ತಂಗಿ ಯಾಕೆ ಹೊಡಿಬೇಕ್ರಿ?
ಯಾರ ಕಡೆ ಕಸ್ಕೊಂಬಂದಿನಿ ಅದನ್ನ?
ಯಾರು ಯಾಕೆ ಕೇಳಕ್ಕೆ ಹೊಡಿಗೆ ಯಾರು ಕೇಳಿ ಹೊಡೆದ್ರಿ ನೀವು?
ಹಾ ಏ ಯಾಕೆ ಹೊಡೆದಿ?
ಅವ್ರಿಗೆ ಯಾಕೆ ಹೊಡೆದ್ರಿ ನಮ್ಮ ತಂಗಿಗೆ?
ಏನು ರೊಕ್ಕ ಕೊಟ್ಟು ತೊಗೊಂಡು ನನ್ನ ಜಾಗ ಇದನ್ನ?
ಜಾಗ
ಜಾಗ ಮಾತಾಡಿದ ನೀ ವ್ಯಾಪಾರ ಮಾಡಕ್ಕೆ ಮಾತಾಡಿದಿಲ್ಲ ಅಣ್ಣ ನಾನು. ಹೊಡೆದಿದ್ದ ಅಷ್ಟೇ ಹೇಳೋದು, ಯಾಕೆ ಹೊಡೆದ್ರಿ ನೀವು?
ಎಲ್ಲರಿಗೂ ಮುಕ್ತವಾಗಿ ವ್ಯಾಪಾರ ಮಾಡಕ್ಕೆ ಅವಕಾಶ ಅದ ಇಲ್ಲಿ.
ಮಾಡು ಮರ, ನೀ ಎಲ್ಲಿ ಬೇಕಲ್ಲಿ ವ್ಯಾಪಾರ, ಯಾವ ಬೇಡ ನಿನಗೆ.
ಮತ್ತೆ ನನ್ನ ಏರಿಯಾ ನನ್ನ ಏರಿಯಾ ಅಂದ್ರೆ ಏನು?
ಅದು ಹುಡುಗಿ ಸಣ್ಣ ಹುಡುಗಿ ಬುದ್ಧಿ ಇಲ್ಲ ಮಾತಾಡ್ತದ.
ನೀವ್ ವ್ಯಾಪಾರ ಮಾಡ್ರಿ ಅಣ್ಣಾರ.
ಸಣ್ಣ ಹುಡುಗ ಅದು ಲಗ್ನ ಮಾಡಿ ನಾ ಕರಿತಾಳ ಆಕಿ.
ಅಣ್ಣಾರ ಅಣ್ಣಾರ ನಾ ಫಸ್ಟ್ಗೆ ಜಗಳ ಮಾಡಿಲ್ರಿ.
ಹಾ ಅದು ಏನು ಯಾಕೆ ಮಾಡಿದ್ರ
ಆಕೆ ಫಸ್ಟ್ ಬಂದು ನನ್ನ ಹತ್ತೆಲೆ ಜಗಳ ಆಡಿದ್ದು, ನೀನ್ ಎದಕ್ ಬಂದಿ ಮಾರಾಕ ಅಂತ. ಆಕೆ ಮೊಳ ಸಣ್ಣದಿದ್ರ ನಾನೇನ್ ಮಾಡ್ಲಿ? ಆಕೆ ಹೂವು ಖರ್ಚಾಗಲ್ಲ ಅಂದ್ರ
ಅದೆಲ್ಲ ನಮ್ಗೆ ಗೊತ್ತು. ಅದೇ ಅದು ನಮ್ಗೆ ಅದು ನಮ್ಮ ಟ್ಯಾಲೆಂಟ್ ರೀ. ನೀವು ಹೇಳಂಗಿಲ್ಲ ಅದನ್ನ.
ನಿಮ್ ಟ್ಯಾಲೆಂಟ್ ಆರ
ಏನ್
ನಾವು ಏನು ಯಾಕೆ ಮಾಡ
ಮಾಡ್ಕರಿ ಏನಾರ ಮಾಡ್ಕರಿ.
ಮಂದಿಗೆ ಮೋಸ ಮಾಡ್ತೀರಿ ನೀವು?
ಯಾವ ಮೋಸ ಮಾಡತ್ತಾನ?
ಹಾ
ಏ ಹೋಗೋ
ಏ ಅಣ್ಣ, ಅವ್ರ ಹೂವಿನ ಬುಟ್ಟಿನ ಕೊಡಕ್ ಹೋಗ್ಬೇಡಣ್ಣ ಇವತ್ತ.
ಹಾ ಈಗ ಹೋಗಕೊಟ್ಟು ನಮ್ಮ ತಂಗಿ ಇಟ್ಟೋದವ್ ಮಳ.
ಕೊಡಕ್ ಹೋಗ್ಬೇಡಣ್ಣ, ಆ ಹೂವಿನ ಬುಟ್ಟಿನ ಕೊಡಕ್ ಹೋಗ್ಬೇಡ.
ಏ ಕೊಡ್ತೀರಾ?
ಒಂದೇಟ್ ಅಣ್ಣ ದಬ ಏ ದಬ್ಬಾಳಿಕೆ ಬೇಡ ಹೇಳ.
ಏ ಕೊಡೋದಿಲ್ರಿ ನಾವ್. ದಬ್ಬಾಳಿಕೆ ಮಾಡಿದ್ರೆ ಸರಿ ಇರಲ್ಲ ನೋಡ್ರಿ.
ಒಂದೇಟ್ ಅಣ್ಣ ಒಂದೇಟ್ ಹೊಡ್ಸೋರಿ ಬಿಡ್ತೀನಿ ನಾನು.
ದಬ್ಬಾಳಿಕೆ ಮಾಡಿರೋ ನೀವು ತಮ್ಮ ನಮ್
ಬೇಕಂದ್ರೆ ನನ್ ಕಡೆಯಿಂದ ಒಂದ್ ಏಟ್ ಹೊಡ್ಸ್ಕೊರಿ, ಹೂವಿನ ಮೊಳ ಕೊಡ್ತೀವಿ.
ನಾ ಎರಡು ಹಾಳು ಮಾಡಿಬಿಡ್ತೀನಿ ರೀ ಹೇಳ್ತೀನ ನಾ, ಭಾಳ ಡೇಂಜರ್
ಏ ಹಾಳು ಮಾಡ್ತೀರಿ ನೀವು? ಏ ಕೊಡ್ತಿಲ್ಲ ಬ್ಯಾನಿ.
ಕೊಡ್ ಏ ಬಿಡ್ರಿ ಅಣ್ಣ,
ಹೂ ಮಾರಕ್ ಅಣ್ಣ.
ಅಣ್ಣ.
ಬಿಡ್ರಿ, ನಮ್ ಹೂವು ಬಿಡ್ರಿ ಇದು.
ಕೈ ತೆಗಿಬಿಡು ನಮ್ಮ ತಂಗಿಗೆಲ್ಲ ಹರಾಸ್ಮೆಂಟ್ ಹೇಳ್ತ ನೋಡಿ, ಕೇಸ್ ಹಾಕ್ತೀನಿ ನಾನು.
ಅಣ್ಣ ಏ ಅಣ್ಣ,
ಯಾಕೆ ನಾವು ಹಾಕ್ತೇವೆ?
ಹ್ಮ್
ನಮ್ಮ ತಂಗಿ ಹೊಡೆದ್ರಿಲ್ರಿ ಒಂದೇಟ್ ನಮ್ಮ ತಂಗಿ ಹೊಡ್ಸ್ಕೋರಿ, ಬಿಟ್ಟು ಬುಟ್ಟಿ ಕೊಡ್ತೀನಿ ನಾನು.
ಯಾರ್ ಯಾರ್ ನನಗೆ ಹೊಡೆಯರ್ ಹೊಡೆಯರ್ ಯಾರ್ ನನಗೆ?
ಏ ತಂಗಿ, ಏ ತಂಗಿ, ಏ ತಂಗಿ ಕೇಳಿಲ್ಲಿ, ಅಕ್ಕಿ ಇಟ್ಟದಾಳ, ಇಟ್ಟು ಬಾಟ್ ಅದಾವು.
ನಾನ ಹೊಡಿತೀನಿ ನಿಮ್ಗ.
ಸುಮ್ಮನೆ ಹೊಡ್ಸ್ಕೊಂಬಿಡು ಹೋಗು.
ಏ ಅಣ್ಣ ಏನಾಗೈತ್ ನಿನಗೆ?
ಏ ಹೊಡ್ಸ್ಕೊಂಬಿಡು ಬೇ, ಹೊಡ್ಸ್ಕೊಂಬಿಡು.
ಹಾಂ ಅವಿ ಒಂದೇಟ್ ಹೊಡಿ
ಹಾಂ
ಒಂದೇಟ್ ಹೊಡಿಲ್ಲ ಅಣ್ಣ.
ಹೊಡಿ
ನನಗ ಹೂವಿನ ಪುಟ್ಟಿ ಮಾರ ಸಂಬಂಧ ನನಗ ಕಟ್ಸದ ನಾಟಕ
ಕೊಡು ಕೊಡು ತೋರಿ ಹೋ
ತಂಗಿ ಪಟ್ಟೈತ
ಹೆಂಗ್ ಕೊಟ್ಟ ನೋಡೋಣ.
ತೋರಿ ನಡಿ ತೋ ಬುಟ್ಟಿ ತಗೊಂಬ.
ಅಣ್ಣ ಇಷ್ಟಿಷ್ಟೇ ಬೇಕಂತ ಹೇಳ್ದಲ್ಲ,
ಒಂದೇ ಏನು ಯಾರು ಹೇಳ್ತೀನಿ. ಹಾ ಒಟ್ಟು ಏನೋ ನಮ್ದೇನಿದು.
ಹಾ ನಡೆ ನಡ್ರಿ, ಕಂಡೀವಿ ನಿಮ್ಮಂತಾರನ.
ಹೆಂಗ್ ಹೊಡಲ್ ಗೊತ್ತಾ?
ಮನ್ಯಾಗ ಒಂದೇಟ್ ಹೊಡೆದ್ರೆ ಎರಡು ಇಟ್ಟು ಹೊಡೆದ್ರೆ ತಿರುಗಿ ನಮ್ಮ ಮನ್ಯಾಗ ಹೊಡ್ಸೊಂಬ ಅಂತ ಹೇಳಿಲ್ಲ.
ಹ್ಞೂ ಅಣ್ಣ,
ಬಾ ನೀ ಯಾರು ಹೊಡೆದ್ರೆ ಅವ್ರಿಗೆ ಯಾಕೆ ಜಗಳ ತೆಗ್ದೆ ನೀನು?
ನಾ ಜಗಳ ತೆಗ್ದಿಲ್ಲ ಅಣ್ಣ.
ಮತ್ತೆ ಯಾಕೆ?
ನಾ ಹೂ ಕೊಡಾಕತ್ತಿದ್ದೆ. ಅವ ವ್ಯಾಪಾರಿ ಫಸ್ಟ್ನಾಗ ಬೋಣ್ಗಿ ಅವ ಕಿರಿಕಿರಿ ಭಾಳ ಮಾಡಿದ್ನಿ, ತಗೊಳಕತ್ತಿಲ್ಲ.
ಹಾಂ ಹಾಂ
ಅದ ಟೈಮಿಗೆ ಅಕ್ಕಿ ಬಂದ್ಲ.
ಹಾಂ
ಆಕಿನ ಮೊಳ ದೊಡ್ಡದೈತೆ ಅಂತಂದು ಅವ ಅಕ್ಕಿ ಕಡೆ ವ್ಯಾಪಾರ ಮಾಡಿದ್ನ. ನಾನು ಆಕಿಗಂದೆ, ನನ್ನ ಏರಿಯಾ ಐತಿ, ನೀ ಇಲ್ಲಿ ಬರಾಕ್ ಹೋಗ್ಬೇಡ ಅಂತ.
ನಿನ್ನೆ ಊರಿಗೆ ಹೊಡೆದಾರ ಕಟ್ಟಿ ನಿನ್ನೆ ಏನ ಅಂತೇಳಿ
ಹಂಗಲ್ಲಣ್ಣ, ಇಲ್ಲಿ ಎಲ್ಲ ನಾನ ಕೊಟ್ಕೊಂತ ಬಂದಿನಲ್ಲ ಅದಕ್ಕ.
ಹಂಗೆ ಕೊಟ್ಟಿಗೆರೆ ಹಂಗೆ ಹೇಳ್ಬಾರ್ದು ವ್ಯಾಪಾರ ಮಾಡೋರಿಗೆ. ಇವತ್ತು ಯಾಕೆ ಎಲ್ಲಾರು ಎಲ್ಲಾರು ವ್ಯಾಪಾರ ಮಾಡೋರಿ ಊರ ಅಂದ್ಮೇಲೆ.
ಮತ್ ನೀನ್ ಹಂಗ ಅಂತೀಯಲ್ಲ ನನಗ. ಮತ್ ನಾನ್ ನನ್ನ ವ್ಯಾಪಾರ ಕೆಡ್ಸ್ಕೊಲ್ಲ ನಾನು ಅಣ್ಣ. ನಮ್ಮ ಏರಿಯಾದಾಗ ನಮ್ದ ಹವಾ ಇರ್ಬೇಕು.
ಹವಾ ಮಾಡಕ್ಕೆ ಹೋಗ್ಬೇಡ, ಮಾ ಟುಸ್ ಅಂದ್ಬಿಡ್ತದ ಜಲ್ದಿ.
ಆ ಹಂಗ ಹೆಂಗ ಆಕತಣ್ಣ?
ನೀ ವ್ಯಾಪಾರ ಮಾಡು.
ನಾವು ಅಟ್ಟ ಬಂದ್ಬಿಟ್ಟು ಬ್ಲಾಸ್ಟ್ ಮಾಡ್ಬಿಡು.
ನೀ ಜಗಳ ತೆಗಿಬಾಳ, ಏನು ಹೇಳ್ತೀನಿ ನಾನು.
ಜಗಳ ತೆಗಿಯಲ್ಲ ಅಣ್ಣ, ನಾ ಜಗಳ ತೆಗಿಬಲ್ಲ.
ಸುಮ್ ವ್ಯಾಪಾರ ಮಾಡ್ಕೊಂಡ್ ಬಾ ಟಪ್ಪಕತ್ತಿ, ಸ್ವಲ್ಪ ಜಾಸ್ತಿ ಕೊಡು ಮೊಳ. ನೀ ಏಟು ನೀ ಒಂದು ಮಾರು ಕೊಟ್ರೆ ಏನು ಕಂಬಳಲ್ಲ ನಮಗೆ, ಏನು ಹೇಳ್ತೀನಿ ನಾನು.
ಹ್ಮ್ ನನ್ನ ಕೈ ಮೊಳನ ಅಷ್ಟ ಐತಣ್ಣ, ನೀನ್ ಹಂಗ ಅದು ವ್ಯಾಪಾರ ಅಕ್ಕ ತಗೋ.
ಇಲ್ಲಿ ತಗೋ ಕೊಡು, ಏನು ಕಂಬಳಲ್ಲ, ಯಾಕೆ ಟೆನ್ಷನ್ ಸುತ್ತಿ ನೀನು? ಸುಮ್ಮ ಹಾಕಂದ್ಯಾ?
ಹಂಗಂದ್ರ ನೀ ಹೇಳಿ ಅಂದ್ರೆ ಮಾಡ್ತೀನಿ ಮತ್ತೆ.
ನೀ ಎರಡು ಮೊಳ ಕೊಟ್ರೆ ಏನು ನೀ ಮಾಡು, ಏನು ಹೇಳ್ತೀನಿ. ಜಗಳ ತೆಗಿಬೇಡ, ಯಾರು ಯಾಕೆ ವ್ಯಾಪಾರ ಮಾಡಲಿಕ್ಕೆ ಬಾ.
ಹಾ ಆಯ್ತು ತಗೋ, ಯಾರ ಜೊತೆ ಜಗಳ ತೆಗಿಯಲ್ಲ ಈ ಸರಿನಾ? ಹಿಂಗೆ ಹೋಗೋಣ.
ಹ್ಞೂ ನೀ ಮಾಡಿ, ನಾ ಸ್ವಲ್ಪ ಇರ್ತೀನಿ.
ಹ್ಮ್, ನಡಿ.
ಯಾರು ಜಗಳ ತೆಗೆದ್ರೆ ನೀ ಸ್ವಲ್ಪ ವ್ಯಾಪಾರ ಮಾಡಿ ಹಿಂದಿರ್ತೀನಿ ಅಲ್ಲೇ.
ಆಯ್ತು, ನೀ ನನ್ನ ಬೆನ್ನ ಹಿಂದಿರ್ಬೇಕಣ್ಣ.
ಹಾಂ ನೀ ಮಾಡಿ ವ್ಯಾಪಾರ ಮಾಡಿ.
ವ್ಯಾಪಾರ ಮಾಡ್ಲಾ?
ಹ್ಞೂ
ಮಾಲೆ ರೀ ಮಾಲೆ, ಹೂವ ರೀ ಮಲ್ಗಿ ಮಾಲೆ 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 ರೀ ಮಾಲೆ, ಹೂವಿನ ಮಾಲೆ ಮಾಲೆ ಮಾಲೆ, ಹೂವ ಮಾಲೆ ಮಾಲೆ
ಬಾ, ಹೂವ ತಗೋತೀವಿ ಬಾ.
ಬೇಕಾ ರೀ?
ಹ್ಞೂ ಬೇಕಾ ಬಾ.
ಎಷ್ಟು ಮೊಳ ಕೊಡ್ಲಿ ರೀ?
ಒಂದು ಐದು ಮೊಳ ಕೊಡೇವು.
ಐದು ಮೊಳ ಬೇಕ್ರಿ?
ಐದು ಮೊಳ ಆತ್ ನೋಡವ, ನೋಡಾಕ್.
ಹ್ಞೂ ಕೊಡ್ತೀನಿ.
ಯವ್ವ ಹೇಳ್ತೀನಿ, ಇದೇನು ಯಾವ ಕೈ ಇಟ್ಟದಾವಲ್ಲ, ಒಟ್ಟು ಉದ್ದು ಮಾಡು.
ಹಾಂ ಐದು ಮೊಳ ರೀ, ಮಾಡೀನಿ ತಗೋರಿ.
ಯವ್ವ ಇಳಿದ್ರ ಹಾಕಿ ಹೆಚ್ಚಿಗೆ ಹರಿ.
ಹಿಡ್ದೀನಿ ತಗೋರಿ,
ಏನು ಒಂದು ಗೇನ್ ಅದವ ಹ್ಯಾಂಗ
ಕೊಟ್ಟೆ ನೋಡ್ರಿ ಐದು ಮೊಳ.
ಅಲ್ರಿ ನಾ ಅದು ಹುಡುಗಿ ಹಂಗೆ ಅದು ಪಾಪ ಹುಡುಗಿ ಮಾಡ್ಕೊಂಡು ದಿನ
ಏನ್
ಹಾಂ ತಗೋರಿ.
ಅದು.
ಗುಡಿಯಪ್ಪ, ರೊಕ್ಕ ಕೊಡ್ತೀವಿ ಅಡಾರ್ ಮುನಾರ.
ಹಾಂ
ಹೂವ ರೀ ಹೂವ
ಬಾರಪ್ಪ, ಹೂವ ತಗೋತೀವಿ ಬಾ.
ಹೂವ ಬೇಕು ಯಮ್ಮ, ಹೂ ಬೇಕೇನ್ವಿ?
ಹೆಂಗ ಹೂವ? ಹ್ಞೂ ಬೇಕಪ್ಪ. ಹೆಂಗ?
ಯಾವ ಇಪ್ಪತ್ತು ರೂಪಾಯಿ ಮಾಳ ನೋಡು.
ಇಪ್ಪತ್ತು ಹದಿನೈದು ಮಾಡಿಯಪ್ಪ.
ಯಾವ ಎಲ್ಲ ಕಡೆ ಇಪ್ಪತ್ತು ಇಪ್ಪತ್ತೈದು ಕೊಡಾಕತ್ತಾರ.
ಏನ ಅವನ ಬಲ್ಲಿ ತಗೊಂಡಿನಿ, ಆಕಿಂದ ಇಟ್ಟೆ ಅದು ಹೂವ. ನೀವು ಉದ್ದ ಕೊಡು ಒಂಜರ.
ನಾನು ನೋಡಿ ಬರೇ ನೋಡಿ ಎಷ್ಟು ಕೊಡ್ತೀನಿ.
ಹಾ ಇನ್ನೊಂಜರ ಹರಿಯಪ್ಪ ಬೇಸಾಗಿ ಅಂದ್ರು ತ ನಿಮ್ಮದ ತಟ ಮಳ ಐತಿ, ಒಂಜರ ಮಾಡ್ತೀನಿ.
ಹರಿದು ನೋಡಿ ಇರ್ತೀನಿ. ಎರಡು
ಕೊಟ್ಟೆನ್ ತಗೋರಿ.
ಯಮ್ಮ ಸ್ವಲ್ಪ ಹೆಚ್ಚಿಗೆ ಹರಿದಿರ್ತೀನಿ ನೋಡು.
ಹಾ ಹರಿಯಪ್ಪ. ಈಗ ರೇವ ಹಿಡಿ, ಇದು ಮಳ ಸಾಂದದ ಹಿಡಿ, ಅದು ದ್ವಾರದದ.
ಈಗ ಯಮ್ಮ
ಇದು ಅಲ್ಲ ಅಲ್ಲ, ಇದು ಚಲೋ ಇಲ್ಲ.
ಹಿಡಿ ಹದಿನೈದು ಮೊಳ.
ಒಲ್ಲೆ ಒಲ್ಲೆ ನಾ ತಗೊಳೋದಿಲ್ಲ ತಗೊಳೋದಿಲ್ಲ.
ಏ ಆಯ್ ನಾವು ಹರಿದೇವ್ರಿ, ನಾವು ಹರಿದ್ಮೇಲೆ ತಗೊಳಲ್ರಿ.
ಏ ಹರಿದ್ರ ತಗೋಬೇಕು. ನಾ ಆಮೇಲೆ ರೊಕ್ಕ ನಾ ರೊಕ್ಕ ಕೊಡಲ್ಲ ನೋಡ.
ಎಲ್ಲಿ ಬಿಡ, ತಗೊಳಲ್ಲ ನಾವು, ವಾಪಸ್ ತಗೊಳಲ್ಲ ನಾವು,
ಹಿಡಿ.
ಯಮ್ಮ
ಬ್ಯಾಡ ತಗೋರಿ.
ಏನ್ ವಾಪಸ್ ರೊಕ್ಕ ಮಾಡ.
ತಗೋಬೇ, ಐದು ಮೊಳ ಆಯ್ತು ನೋಡಿ ಹಿಡಿ.
ಏ ಅಣ್ಣ ನೀ ಏನಣ್ಣ, ನಾವು ವ್ಯಾಪಾರ ಮಾಡಾಕತ್ತೀವಿ ಇಲ್ಲಿ ಬರ್ದಿಲ್ಲ.
ಹಾ ಇದು ನೋಡಿ ಎಟ್ಟುದ್ದದ, ಅದು ಏಟದ, ಏಟದ.
ತಂಗಿ ನೂರು ರೂಪಾಯಿ ನೋಡು.
ಹ್ಮ್ ಎದನ್ನ ಏಟ ನೋಡಪ್ಪ, ಇದು ಅದು ಮಾಪ್ ಮಾಡಿ ಏಟದ.
ಅಲ್ರಿ ನಮ್ದು ಹಳೇಸ್ ಕಟ್
ಯಮ್ಮ ನನ್ನ ಮೊಳ ನೋಡಿಲ್ಲಿ ಇದು ಬಿಡಿಲ್ಲ ನಿಮಿಷ ತೋರಿಸ್ತೀನಿ ನಾನು.
ಹಾ ಹಾ ದೊಡ್ಡದ ಹಿಡಿಯಪ್ಪ ನಿಂದು. ಹ್ಮ್ ಹಾ
ಐದು ಮೊಳ ನಮ್ಮ ತಂಗಿದ ಐತ್.
ಅವನ ಮೊಳ ತೋರಿಸ್ತೀನಿ
ಏ ನಿಮ್ಮ ತಂಗಿ ತಟಗದಪ್ಪ.
ನೋಡಮ್ಮ ಇಲ್ಲಿ.
ಐದ್ ಮೊಳದ ಐದ್ ಮೊಳ ಐತ್ ನಮ್ದು.
ಈಗ ನನ್ನ ಎರಡು ಮೊಳ ಆಯ್ತಿದ್ದು.
ನೋಡು ಎಟ್ಟದ, ಇದು ನೋಡಿ ಎಟ್ಟದ.
ಅವ್ನು ನೋಡು ಈಗ
ಇದು ನಮ್ಮ ತಂಗಿ ಏಟ್ ಐತ್ರಿ.
ಹಾ ನೋಡು, ಅದು ಆಕೆ ಆಟದ, ಆಕೆ
ಏ
ಇನ್ನ ಕಡಿಮೆ ಐತೆಕ್ಕಿಂದು.
ಆಟದ. ಇವ ನನ್ನ ಮೊಮ್ಮ ದೊಡ್ಡವನ ದ್ವಾರದಿ ಅದ ಆಟೆ ನೋಡೋದು.
ಹಾ ಈಗ ಈಗ
ಇದು ತಟಗೆ ಅದ, ಬ್ಯಾಡ ಇವ್ ನಮಗೆ.
ಇದು
ಹಾ
ನೋಡಿಲ್ಲಿ ನಾಲ್ಕು ಮೊಳ ಹಾಕೋ ನೋಡು.
ಬ್ಯಾಡ್ರಿ, ಕಟ್ ಮಾಡಿಸಿರಿ ಅವ.
ಬೇ ಯಾಕಲ್ ತಗೋರಿ, ತಗೊಂಡ್ ಹೋಗ್ಯಪ್ಪ.
ಯಮ್ಮ ನೂರು ರೂಪಾಯಿ ಕೊಡು.
ರಗಡ್ ಯಪ್ಪ ರೊಕ್ಕದ ಹೋಗ್.
ಏನ
ಯಮ್ಮ ಚೇಂಜ್ ಇಲ್ಲ, ಮತ್ತೆ ನಾಳೆ ಬಂದು ಕೊಡ್ತೀನಿ.
ಅಯ್ಯವ್ವ ಕೊಟ್ಟೋಗ ಯಪ್ಪ.
ನಾಳೆ ಬಂದಾಗ ಕೊಡ್ತೀನಿ, ನಾ ದಿನ ಬರ್ತೀನಿ.
ಅಯ್ಯಯ್ಯಪ್ಪ, ನಮ್ಮ ನೆನಪಿರ್ದು ಕೊಟ್ಟು ಹೋಗು.
ತಂಗಿ ಕೆಲ್ಸ ಆಗಲ್ಲ ಈಗ.
ಅಣ್ಣ ವ್ಯಾಪಾರ ಮಾಡೋದು ಹೆಂಗ ಅಣ್ಣ?
ಈಗ ಮಂದಿ ಶಾಣ್ಯಾಗ್ಯಾರ, ಈ ಕೆಲಸ
ಅದ್ರ ವ್ಯಾಪಾರ ಮಾಡ್ಬೇಕಲ್ಲ ಮತ್ ನಾವು ಹೆಂಗ್ ಮಾಡೋದು?
ಈ ಕೆಲಸ ಆಗಲ್ಲ. ಅದು ನೀ ಮೊಳ ಹಾಕಿದ್ರೆ ಮೊಳ ಹಾಕೋದು ಇಲ್ತಾ ಇಟ್ಟು ಮಾಡ್ಕೊಂಬರ್ತೀನಿ ತಾನ.
ಮಾರ್ಕೊಂಬರ್ತೀಯ?
ನಿಮ್ಮ ಮನೆ ನಡಿ ಮನೆಗೆ. ಹಾಂ
ಮತ್ ನಾ ಏನ್ ಮಾಡ್ಲಿ ಮನ್ಯಾಗ ಉದ್ಯೋಗ?
ಮದುವೆ ಮಾಡಿ ಕೊಡ್ತೀನಿ ನಡಿ. ನಾನು ಮದುವೆ ಮಾಡ್ಕೊಂಡು ಗಂಡ ಮನೆಗೂ ಆರಾಮಿರಾಗತ್ತೀವಿ ಎಲ್ಲ ಕೆಲಸ ಇದ್ದಾಗಲ್ಲ.
ಹಾ
ನಡೀನಿ ಸಾಕು ನಡೀನಿ ಮನೆ ನಡಿ, ನಾ ಮಾಡ್ಕೊಂಬರ್ತೀನಿ ನಡಿ.
ಸಾಕಂದ್ಯಾ? ಹ್ಞೂ ಆಯ್ತು ಅಣ್ಣ, ಹೋಕ್ಕಿ ನೋಡಿ.
ಹಾಂ ಹೂವ ರೀ, ಹೂವ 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 ಹೂವ.
ಅಣ್ಣ ಬಾ ಇಲ್ಲಿ.
ಹಾಂ ಹೂವು ತಗೋತೀರಿ ಅಣ್ಣ?
ಬಾ ತೋತೀನಿ ಮಾಡ. ಹೆಂಗೆ ಹೂವು?
ಹೂವು ನೋಡ್ರಿ ಅಣ್ಣ, ಇಪ್ಪತ್ತು ರೂಪಾಯಿ ಮೊಳ ರೀ ಅಣ್ಣ.
ನಮ್ಗೆ ಭಾಳ ಬೇಕು ನೋಡಿ ಹೇಳು.
ಭಾಳ ನೀವು ಎಷ್ಟು ಹೇಳ್ತೀರಿ ಅಣ್ಣ? ಪುಟ್ಟಿ ತೋರಣ್ಣ, ಫ್ರೆಶ್ ಐತಣ್ಣ, ವಾಸನೆ ನೋಡ್ರಿ, ಫ್ರೆಶ್ ಐತಣ್ಣ, ಈಗ ತಂದೇನಿ ರೀ.
ಫ್ರೆಶ್ ಐತಿಲ್ಲಣ್ಣ? ಹ್ಞೂ ನಮ್ಗೆ ಭಾಳ ಬೇಕಾಗಿತ್ತು, ಫಂಕ್ಷನ್ ಇತ್ತು ನಾಳೆಗೆ.
ಹಾಂ ಕೊಡ್ತೀನಲ್ಲ ರೀ.
ಹ್ಞೂ ಒಂದು ಇಪ್ಪತ್ತು ಮೊಳ ಬೇಕಾಗಿತ್ತಣ್ಣ.
ಇಟ್ಕೊಳ್ರಿ. ಇಪ್ಪತ್ತು ಮೊಳ ರೀ. ಹಾಂ ಮೊಳ ಇಲ್ಲ ರೀ ಅಣ್ಣ.
ನೋಡಿ ಹಚ್ಚ ಹೇಳಣ್ಣ.
ಹಾಂ ರೀ, ಹಿಂಗೆ ಒಂದು ರೀ.
ಹೇ ಇಲ್ಲ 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 ಅಣ್ಣ, ಮೊಳ ಇಲ್ಲಿ ಬರ್ತಾವ.
ಹ್ಞೂ ರೀ,
ಇಲ್ಲ ಇಲ್ಲ ಇಲ್ಲಿ ಇಲ್ಲಿ ಮಟ.
ಇಲ್ಲಿಗ್ರೆ
ಹಾಂ, ಅಲ್ಲಿ ತಗೋ ಮೊಳ. ಹಾಂ, ಇಲ್ಲ ಸ್ವಲ್ಪ ತಡಿ. ಹಾಂ, ಇದು ಹಾಂ ಇದು ಒಂದು ಮೊಳ.
ಇದು ಮಳ ರೀ ಅಣ್ಣ.
ನಾವು ಹಿಂಗೆ ತಗೋತೀವಲ್ಲ ಸಂತ್ಯಾಗ, ಗೊತ್ತಿಲ್ಲ ಅಣ್ಣ, ನೀವು ಹೊಸ್ದಾಗಿ ಬಂದಿರ್ಬೇಕು, ನಿನ್ಗೆ ಗೊತ್ತಿಲ್ಲ.
ಏ ನಾ ಕೊಡಲ್ರಿ, ನಮ್ದು ಹಿಂಗೆ ರೀ ಅಷ್ಟೇ.
ಮೊಳ ಇಲ್ಲೇ ಕೊಡ್ತಾರೆ, ಇಲ್ಲೇ. ಹಾಂ, ಸ್ಟೇಟ್ ಮಾಡಿ ಕೈ ಸ್ವಲ್ಪ. ಹಾಂ, ಇಲ್ಲೇ
ಏ ಇಲ್ಲ ಇಲ್ರಿ ಅಣ್ಣ, ಸಾ ನಾ ಮತ್ತೆ ಯಾರು ತೋರಣ.
ನೋಡಣ್ಣ, ಭಾಳ ತಗೋತೀನಿ.
ಏ ಏನ್ರಿ ನಮ್ಮ ನಾರ್ಮಲ್ ಮಳ ನಾವು ಯಾರಿಗೆ ಕೊಟ್ರು ಏ ಗೊತ್ತಿಲ್ಲ ಕೇಳಿ, ನಾವು ಹುಡ್ದಂಗೆ ಇದೇ ಮಾಡತ್ತೀವಿ.
ಏ ಅಣ್ಣ, ನಿನಗೆ ಗೊತ್ತಿಲ್ಲ ಅನ್ನಿಸ್ತದ, ಯಾರು ಕೇಳು.
ಇದು ಮಳ ರೀ ನಮ್ಮ ಲೆಕ್ಕಕ್ಕೆ.
ಏ ಒಂದು ಮೊಳ ಏನು ಹುಚ್ಚದೀವ ಅಣ್ಣ?
ಏ ಸರಿ ಇಟ್ಕೊಳ್ರಿ ಒಂದು ಮೊಳ ಸಾಕ್ರೆ.
ಅಲ್ರಿ, ಒಂದು ಇಪ್ಪತ್ತು ಮೊಳ ಬೇಕಾಗಿತ್ತು ರೀ ನಾವು.
ಇಪ್ಪತ್ತು ಮೊಳ ಆದ್ರೆ ಹಿಂಗೆ ಹೆಂಗೆ ರೀ ಲೆಕ್ಕ ಇದು?
ಹಾಗೆ ಬೇಕು, ಹಂಗಿದ್ರೆ ತಗೋತೀನಿ, ಇಲ್ಲಿಕಂದ್ರೆ ನೀವು ಹೋಗ್ರಿ.
ಬ್ಯಾಡ ಅಣ್ಣ, ಇಲ್ಲಿ ತಕ ಮಹಾ ಎಲ್ಲಿ ನೋಡಿಲ್ ಬಿಡೋಣ.
ಬರ್ತದ ಕೊಡು ಅಣ್ಣ, ಹಂಗ್ಯಾಕೆ ಬರ್ತದ ಅಣ್ಣ, ನೋಡು, ಯೋಚನೆ ಮಾಡು.
ಏ ಅಣ್ಣ ಇಲ್ಲಿ ಇಲ್ಲಿ ಬರಂಗಿಲ್ಲ ಬಿಡ್ರಿ. ಏ ಅಣ್ಣ ಇಲ್ಲಿ ತಕ ಮಳೆ ಹೆಂಗೆ ಬರ್ತಾವಣ, ಏನು ಮಾತಾಡ್ತಿ?
ನೀ ಫಸ್ಟ್ ಟೈಮ್ ಬಂದು ಅಣ್ಣ, ನಿನಗೆ ಗೊತ್ತಿಲ್ಲ, ಅದಕ್ಕೆ
ಏ ಫಸ್ಟ್ ಟೈಮ್ ಏನಣ್ಣ ದಿನ ವ್ಯಾಪಾರ ಮಾಡ್ತೇನೆ ನಾವು, ಬರ್ಲಿ ಬಿಡೋಣ.
ವ್ಯಾಪಾರ ಆಗಲ್ಲ ನೋಡಿ, ಹೇಳೋ ಮಾತು ಕೇಳು.
ಬಿಡೋಣ ಬರ್ಬಿಡು ವ್ಯಾಪಾರ ಮಾಡು.
ಎಲ್ಲ ಅಡ್ಡಾಡ್ತೀವಿ, ಸುಮ್ ಸುಮ್ಮನೆ ಕೊಟ್ಟು ಹೋಗ್ಬಿಡು. ಏ ಅಣ್ಣ, ಬರ್ತದ ಕೇಳು.
ಬರಂಗಿಲ್ಲ ಬಿಡೋಣ,
ಇಲ್ಲಿ ಬಂದ್ರ ಬಾಯಿಲಿ, ಬಂದ್ರ ಬಾಯಿಲಿ, ನೀ ವ್ಯಾಪಾರ ಮಾಡೋದ್ರ ಗೊತ್ತದಿಲ್ಲ.
ಬರಲ್ಲ ಅಣ್ಣ, ಬರಂಗಿಲ್ಲ ಅಣ್ಣ. ಅಟ್ಟಿಟ್ಟು ಮಳೆ ಹೆಂಗೆ ಕೊಡ್ಲಿ ಅಣ್ಣ, ಹಂಗೆ ಬರಂಗಿಲ್ಲ. ನಾನು ನಾರ್ಮಲ್ ಮಳೆ
ಏ ಬರ್ತದ ಅಣ್ಣ, ನೀ ಮಾಡ್ರೆ ಮಾಡಿ, ಒಂದ್ಸಲ ಮಾಡಿ ನೋಡಿ ಹೆಂಗೆ ಮಾಡ್ತಿ.
ಇಲ್ಲಿ ನಾರ್ಮಲ್ ನಮ್ದು ಅಣ್ಣ ಮಳ ಇಲ್ಲಿಂದ ಹೆಂಗೆ ಅಷ್ಟು.
ಏ ಒಂದು ಎರಡು ರೂಪಾಯಿ ಹೆಚ್ಚಿಗೆ ತೊಗೊಂತು ಮಾಡು.
ಏ ಬರ್ಲ ಅಣ್ಣ, ಇಲ್ಲಿಗೆ ಮಳೆ ಹಿಡಿದ್ರೆ ಏನು ಮನೆಗೆ ಹೋಗ್ಲಿ ಅಣ್ಣ ನಾವು?
ಏ ಅಣ್ಣ, ಹಾಗೆ ಯಾಕೆ ಕೊಡ್ತಾರ ಅಣ್ಣ, ನಿನ್ಗೆ ಗೊತ್ತಿಲ್ಲ.
ಇಲ್ಲ ಬಾರ್ದು ಬಿಡೋಣ,
ಇಪ್ಪತ್ತು ಮೊಳ ತೊಗೋತೀನಿ, ಯೋಚನೆ ಮಾಡು.
ಬರ್ ಬರ್.
ಹಾಂ ಏ ಅಣ್ಣ, ಬಾ ಬಾ ಬಾ, ಅಷ್ಟೇ ಕೊಡು ಬಾ. ಮತ್ತೇನು ಮಾಡ್ತಿ, ಅನಿವಾರ್ಯ ಐತೆ ನಮಗೂ.
ಇಲ್ಲ ನಾರ್ಮಲ್ ಆಗಿ ಎಲ್ಲಿ ನಾ ಎಂದು ನೋಡಿ ನಾ ಹುಡ್ದಾಗಿಂದ ನಮ್ಮ ನಮ್ಮ ಮಾರಕತ್ತೆ ಇಪ್ಪತ್ತು ವರ್ಷ ಆಯ್ತು ಅಣ್ಣ.
ಇಲ್ಲ ಅಣ್ಣ, ಹಂಗೆ ತೊಗೊಂದಿನ, ಅದಕ್ಕೆ ಕೇಳಿದೆ ನಾನು.
ಎಲ್ಲಿ ಅಣ್ಣ ಎಲ್ಲಿ ತಗೊಂಡೆ ಇಲ್ಲಿಗೆ? ನಾರ್ಮಲ್ ನಾವು ಇರ್ಬಿಟ್ಟು ಮಳೆ ಹಿಡಿದ್ರೆ ಇಲ್ಲಿಗೆ ಹಿಡಿತೋಣ, ನೀ ಇಲ್ಲಿಗೆ ಯಾರು ಮಳೆ ಹಿಡ್ತಾರಣ್ಣ ಇಲ್ಲಿಗೆ?
ಮೊನ್ನೆ ಹೆಣ್ಮ ಅಲ್ಲ ಅಣ್ಣ, ಹೆಣ್ಮಕ್ಳನ್ನ ಬೇಷಿ ಅವರೇ ಇಲ್ಲಿ ಕೊಡ್ತಾರೆ ಒಂದು ಮೊಳ.
ಏ
ನೀ ಗಂಡು ಮಕ್ಳು ಅಂದ್ರೆ ಹಂಗೆ ಮಾಡ್ತೀರಿ ನಮಗೆ. ಕೊಡೋಣ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಇವು ಹತ್ತು ಮೊಳ ಅಣ್ಣ.
ಹ್ಞೂ ಸುತ್ತಾಕ
ಇಲ್ಲ ಅಣ್ಣ ಪೇಪರ್ಗ ಹತ್ತು ಮೊಳ ಐತಣ್ಣ. ಹಾಂ ಇದು ಇಪ್ಪತ್ತು ಈ ಎರಡು ನೂರು ರೂಪಾಯಿ ರೀ.
ಅಣ್ಣ, ಯಾಕ ಸ್ವಲ್ಪ ಅನ್ಸತ್ತ ನನಗೆ.
ಇಪ್ಪ ಹತ್ತು ಮೊಳ ಇಪ್ಪತ್ತು.
ಇಲ್ಲಣ್ಣ, ಯಾಕೆ ಸ್ವಲ್ಪ ಅನ್ಸತ್ತ ನನಗೆ. ಇಲ್ಲಿ ತೊಗೋಣ, ನಾಳೆ ತೊಗೋತೀನಿ ಬೇರೆ ಕಡೆ.
ಏ ಅಣ್ಣ ಕಟ್ ಮಾಡಿಸಿದಲ್ಲ ಅಣ್ಣ?
ಇಲ್ಲಣ್ಣ, ನನಗೆ ಇಲ್ಲಿ ಮಟ ಬೇಕು ಒಂದು ಮೊಳ.
ಏ ಒಟ್ಟಿಗೆ ಅನ್ನ ತಿತ್ತಿ ಎಲ್ಲಿಗೆ ಮತ್ತೆ ಏನು ತಿತ್ತೆ ಸುಮ್ಮನೆ ಸೀದಾ ಮಾತಾಡ್ತಾರಲ್ಲೇ.
ಸೀದಾ ಮಾತಾಡೋಣ, ರೊಕ್ಕ ಕೊಡ್ತೀನಿ
ಕಟ್ ಮಾಡಿಸಿದಿಲ್ಲ ಹೂವ
ಅಲ್ಲೇಗೆ. ಮತ್ತೆ ಹೇಳಿರ್ತೀನಿ ನೋಡಿ, ಮತ್ತೆ ನಾ ಇಲ್ಲಿ ಇಲ್ಲಿ ಕೊಡ್ತಿದ್ರೆ ಕೊಡು, ಅಲ್ಲೇ ಕೊಡ್ತೀನಿ, ಕೊಡ್ತಿದ್ರೆ ಕೊಡು, ಇಲ್ಲಿಕಂದ್ರೆ ಇಲ್ಲ, ಕೊಡ್ತಿದ್ರೆ ಕೊಡು.
ಇಲ್ಲಿ ತನ ಯಾವ ಯಾವ ಹೊಡಿತಾನೆ ಇಲ್ಲಿ ತನ? ಹ್ಞೂ ಇಲ್ಲಿ ತ ಹಿಂಗಾಳೆ ನಾನು ಹಿಂಗ
ಸುಮ್ ಸುಮ್ಗೆ ನಾವು ಜಗಳದ ಮಂದಿ ಎಲ್ಲ, ನೀವು ಮಾತಾಡಬೇಡ ಆ ಥರ.
ಹೋತ ಏನ್ ಕೊಡ್ತೀರಿ? ಕಾ
ಹಿಂಗೆ ಕೊಡು, ಹಿಂಗೆ ಇಷ್ಟು ಒಂದು.
ಕಟ್ ಯಾಕೆ ಮಾಡಿಸಿದಲ್ಲ ಮತ್ತೆ ತಗೊಳ್ಳಲ್ಲ ಸುಮ್ಮನೆ ಏನು ಬಿಸಿಲಾಗ ಆಟ ಹಚ್ಚಿ ಏನು ಕಟ್ ಮಾಡಿಸಿ ಇಲ್ಲಿ ತಗ ಇಟ್ಟು ಇರ್ತದೆ ಹೂವು ಎಲ್ಲ ಇಲ್ಲಿ ಕೊಡ್ತಾರೆ. ಇಲ್ಲಿ ತಗ ಕೊಡ್ತಾರೆ ನಾರ್ಮಲ್ ಹುಡ್ದಾಗಿಂದ ಹೊಡತ್ ಹೂವು ಇಲ್ಲಿ ತನ ಯಾವ ಕೊಡ್ತಾನೆ ನಿನಗೆ?
ಆಯ್ತಾಯ್ತು, ಹೋಗು.
ಮೊಬೈಲಲ್ಲಿ ಟೈಮ್ ಮನ್ಯಾಗ ಚಾರ್ಜ್ ಇಟ್ಟೇನ ಅದಕ್ಕೆ ಹೋಗಿ ಬರೋರು ಬರೀ ತಲೆಯಾಗ ಸಾಮಾನು ಹಾಕಾಕತ್ತಿ ಕೂತಿ ಇಲ್ಲಿ.
ಚಾರಿಟಿ ಅಣ್ಣ. ಹಾಂ, ಎಷ್ಟು ಕರೆಕ್ಟಾಗಿ ಹೇಳ್ದಣ್ಣ. ನನಗೂ ಟೈ ಟೈಮ್ ಪಾಸ್ ಮಾಡಕ್ಕೆ ಏನೂ ಇದ್ದಿಲ್ಲ, ನಾನು ಸುಮ್ಮನೆ ಟೈಮ್ ಪಾಸ್ ಮಾಡಿ.
ಯಾವ ಒಲೆ ನೀನು? ಅದಕ್ಕೆ ನಾನು ಕರೆದ ಇಟ್ಟು ಯಾವ ಮಳ ಕೊಡ್ತಾನೆ ನೀ ಬಾರಿ.
ಏ ಕೊಡ್ತಾರಣ್ಣ, ನೀ ಫಸ್ಟ್ ಟೈಮ್ ಬಂದು ನನಗೆ ಗೊತ್ತಿಲ್ಲ.
ಹ್ಞೂ ನಾವು ಓಣಿ ಕಡೆ ಬಾ, ಅಟ್ಟಿಟ್ಟು ರಾಡ್ ಹಾಕಿಸ್ತೀನಿ ನೀನು.
ಈ ಕೊಡ್ತಿಲ್ಲ ಇಷ್ಟ ಹೇಳು.
ಏಯ್ ಹೋಗ.
ನಮ್ಮಣ್ಣ ಇಲ್ಲ ಕುಂತಾನ. ಅಣ್ಣ ಇಲ್ಲೇ ಕುಂತಿ, ಮನಿಗ್ ಬಾ.
ಲಾಸ್ ಆಯ್ತು ಸೈತ ನಮಗ.
ಲಾಸ್ ಆಯ್ತು? ಎಷ್ಟಕ್ ಮಾರಿದಿ?
ಐದ್ನೂರು ರೂಪಾಯಿ ಆಯ್ತು ಎಲ್ಲ ಸೇರಿ.
ಅಯ್ಯೋ ಅಯ್ಯೋ, ಬರೀ ಐದ್ನೂರಕ್ಕ? ಶಿವನೇ, ನಾನು ಹದಿನೈದು ನೂರಕ್ಕೆ ಮಾರಿ ಬರ್ತಿದ್ದೆ ಅವ್ನ ಎಷ್ಟೆಲ್ಲ ಹೂವು.
ನಂದು ಮಳೆ ದೊಡ್ಡ ಸೈತ.
ನಾ ಅದಕ್ಕೆ ಹೇಳಿದ್ನಣ್ಣ, ನಾನ ಮಾರ್ಕೊಂಡ್ ಬರ್ತೀನಿ ಅಂದೆ, ನೀನ ಬ್ಯಾಡ ಹೋಗವ ನೀ ಅಂತಂದ್ ಮನಿಗ್ ಕಳ್ಸಿದೀನಿ. ಎಲ್ಲ ಲಾಸ್ನ್ಯಾಗ ಅದಿ ನೋಡು.
ನಾಳೆ ನಾಳೆ ನೀನೇ ಮಾರುವ.
ನಾನ ಮಾರ್ತೀನಿ ತಗೋನಿ.
ಸುದ್ದಾಗಲ್ಲ ಇದು ಹಾಂ.
ಏ, ನಷ್ಟದಾಗ ತಗೊಂಬಂದಿ ನೋಡಿ, ನಾ ಎಷ್ಟು ಲಾಭ ಮಾಡ್ಕೊಂಡ್ ಬರ್ತಿದ್ದೆ ಅಷ್ಟು.